ಹ್ಮ್
RECEPTION ಫಂಕ್ಷನ್ಗೆ ಬಂದಿದ್ದೀವಿ. ಯಾವ ತರ ನಡೆಯುತ್ತೆ ಅಂತ ಇವತ್ತಿನ ವ್ಲಾಗ್ ಅಲ್ಲಿ ನೀವು ನೋಡ್ಬೋದು. ಒಳ್ಳೆ ಒಳ್ಳೆ ಆಟ ಆಡ್ದಂಗಿದೆ. ಮಿನಿ ಹೋಗೋಣ. ಸೊ ನಾವೆಲ್ಲ ರೆಡಿಯಾಗಿ ಹೋಗ್ತಾ ಇದೀವಿ. ಸೊ ಇವ್ರು ಈ ತರ ರೆಡಿ ಆಗಿದ್ದಾರೆ, ಮಿನಿ ಹಿಂಗ್ ರೆಡಿ ಆಗಿದ್ದಾಳೆ. ಮಿನಿ ಅಜ್ಜ ಅಜ್ಜಿ ಹೆಂಗ್ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ. ಇದು ಮಿನಿ ಅಜ್ಜ ಅಜ್ಜಿ. ನಾನ್ ಹೆಂಗ್ ರೆಡಿ ಆಗಿದ್ದೀನಿ ಅಂತ ನಿಮ್ಗೆ ಹಾಲ್ ಅಲ್ಲಿ ತೋರಿಸ್ತೀನಿ. ನಾ ಹೆಂಗ್ ರೆಡಿ ಆಗಿದ್ದೀನಮ್ಮ ಪಾಪ ಹೆಂಗೆ?
Beautiful, so beautiful.
Super baby.
So ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ತೋರಿಸ್ತೀನಿ. ಯಾಕಂತ ಅಂದ್ರೆ ಮಿನಿನ ನಾನೇ ಹಿಡ್ಕೊಂಡಿರೋದು, ಲಾಕ್ ಆಗಿದೆ.
Lock ಆಯ್ತು, ಲಾಕ್.
ಮಿನಿನ ನಾನೇ ಹಿಡ್ಕೊಂಡಿರೋದು, ಹಂಗಾಗಿ ನಾನ್ ಹೇಗ್ ಕಾಣಿಸ್ತಿದೀನಿ ಅಂತ ತೋರ್ಸಕ್ಕಾಗಲ್ಲ. Let me try once ಹೆಂಗ್ ತೋ ಹೆಂಗ್ ಕಾಣಿಸ್ತಿದೀನಿ ಅಂತ.
ಇಲ್ಲ ಇದ್ರಲ್ಲ
ಹಿಂಗ್ ಕಾಣಿಸ್ತಾ ಇದೀನಿ.
ಬಂದಿದ್ದಿ.
ಹೋಗ್ತಾ ಇದ್ದಾರೆ. ಸೊ ನಾವು ಫಾಲೋ ಮಾಡ್ತಾ ಇದೀವ ಬೇಬಿ.
ನಮ್ಗೆ ಗೊತ್ತಿಲ್ವ ದಾರಿ?
ಇಲ್ಲಿ ನೋಡಿ ನಮ್ಮ ಮಿನಿ ಅಮ್ಮ ಅವಳದೊಂದು ಟಾಯ್ ಜೊತೆ ಇದ್ದಾಳೆ,
ಈಗ ಮಂಗಳ
ಹಿಡ್ಕೊ. ಸೊ ನಾನು ಇವಾಗ ಕ್ಯಾರಿ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಹಾಲಿಗೆ ಹೋದ್ಮೇಲೆ ಮಮ್ಮಿಗೆ ಯಾರೋ ಕೊಡ್ತೀನಿ, ಸೊ that ನಾನು ಒಂದ್ ಸ್ವಲ್ಪ ಲಾಗ್ ಮಾಡ್ಬೋದು ಅಂತ. ನಾನ್ ಹಿಡ್ಕೊಂಡಾಗ ಲಾಗ್ ಎಲ್ಲ ಮಾಡಕ್ ಆಗಲ್ಲ ಆಕ್ಚುಲಿ. ಬಟ್ ಅವಳು
ಯಾರೋ ಹೇಳ್ತಿದ್ರು ನೀನ್ ಮಿನಿನ್ ಹಿಡ್ಕಂತಿಲ್ಲ ನಾನು.
ಬೇಬಿ ಅದಕ್ಕೆ ನಿನ್ನ ಒಪಿನಿಯನ್ ಏನು?
ನೀನ್ ವಿಡಿಯೋ ಮಾಡೋಕತ್ತಿಲ್ಲ, ನೀ ಹಿಡ್ಕೊಂಡ್ರೆ
ಹ್ಮ್ ಅದಕ್ಕೆ ಲೈಕ್ ನಾನ್ ಹಿಡ್ಕೊಂಡಿದ್ದಾಗೆಲ್ಲ ನಿಮ್ಗೆ ತೋರ್ಸ್ಬೇಕು ಅಂತ ಹೇಳಿ ಬೇರೆಯವ್ರ ಹತ್ರ ಎಲ್ಲ ಹೋಗಿ ಲಾಗ್ ಮಾಡಿ ಲಾಗ್ ಮಾಡಿ ಅಂತಾನೆ ಹೇಳ್ತಾ ಇರಲ್ಲ. ಯಾಕಂದ್ರೆ ನಾನ್ ಮಗುನ್ ಹಿಡ್ಕೊಂಡಿದ್ದೀನಿ ಅಂತ ಅಂದಾಗ ನಾನ್ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀನಿ ಮಿನಿ ಮೇಲೆ. ನೋಡಿ ಇವಾಗ ಅವಳು ಏನ್ ಮಾಡ್ತಿದ್ದಾಳೆ ಅಂತ.
ಹಿಡ್ಕೋಬೇಕು.
ಸೊ ನಾನ್ ಕಾನ್ಸಂಟ್ರೇಟ್ ಮಾಡ್ಬೇಕು, ಹಾಗಾಗಿ ನಾನ್ ಲಾಗ್ ಮಾಡಕ್ ಹೋಗಲ್ಲ, ಯಾರಿಗೂ ಹೇಳಕ್ಕೂ ಹೋಗಲ್ಲ. ಸೊ ನಾನ್ ಲಾಗ್ ಮಾಡಿದಾಗ ನೀವೆಲ್ಲ ನೋಡ್ಲಿ ಅಂತ ಮಾಡೋದಷ್ಟೇ. ನಾನ್ ಲಾಗ್ ಮಾಡ್ತಿದೀನಿ ಅಂದ ತಕ್ಷಣ ಮಮ್ಮಿ ಯಾರೋ ಹಿಡ್ಕೊಂತಿದ್ದಾರೆ ಅಂತ ಅಂದ ತಕ್ಷಣ ಅವರೇ ಫುಲ್ ಡೇ ಹಿಡ್ಕೊಂತಾರೆ ಅಂತಲ್ಲ. ನಾನು ನನ್ ಮಗಳನ್ನ ಹಿಡ್ಕೊಂತೀನಪ್ಪ.
ಮಾಯ ಹತ್ರ ಕೇಳಿ. ಮಾಯ್, ನಿಮ್ದಂತ ಒಪಿನಿಯನ್?
ಹ್ಮ್
ಇವಳ ಮಗಳ ಹಿಡ್ಕಂತಾಳ?
ಕ್ಯಾರ್ ಮಾಡ್ತಾಳಪ್ಪ, ಮಾಡ್ತೀಯಪ್ಪ,
ಕ್ಯಾರ್ ಮಾಡ್ತೀನಲ್ಲ ಮಮ್ಮಿ, ಲಾಗಿಗೋಸ್ಕರ ನನ್ ಮಗಿನ ಹಿಡ್ಕೊಳಲ್ಲ ಅಷ್ಟೇ. ಲಾಗ್ ಮಾಡ್ಬೇಕು ಅಂತ ಅನ್ಸತ್ತಲ್ಲ, ಅವಾಗ ಮಮ್ಮಿ ಹತ್ರ ಕೊಡ್ತೀನಿ, ಮಮ್ಮಿ ನೋಡ್ಕೊಂತಾರೆ.
ಇಬ್ರು ಕ್ಯಾರ್ ಮಾಡ್ತೀರಾ?
ನಾವಿಬ್ರು
ಮಗಳು ಅಂದ್ರೆ ಚಿನ್ನದಂತ ಗುಣ.
ಯಾರ್ ನಾನಾ?
ನನ್ ಮಗಳು ಅಂದ್ರೆ ನೀನೇ ಅಲ್ಲ, ಮತ್ತೆ ಯಾರು?
ಪಪ್ಪ ನನ್ ಮರ್ಯಾದೆ ತೆಗ್ದ್ರಲ್ಲ. ಇಲ್ಲೇ ಮಾಡುವ, ಈಸಿ ಆಗತ್ತಮ್ಮ ತಗೊಂಡು ಹೋಗುವಾಗ.
ಎರಡು ನಿಮಿಷದಾಗ್ಲಿ ಅಷ್ಟೇ.
ಸೊ ಇವಾಗ ನಾವು ಬಂದ್ವಿ. ಐಶುನ ಕೈ ತೇಲ್ಸಿಕೊಟ್ಟು ಹೋಗೋಷ್ಟರಲ್ಲೇ ಲೇಟ್ ಆಗಿತ್ತು. ಆಮೇಲೆ ಪಟ್ಟ ರಿಸೆಪ್ಷನ್ಗೆ ರೆಡಿಯಾಗಿ ಬರಬೇಕಿತ್ತು. ಹಂಗೆ ಹೋಗಿ ಹಿಂಗೆ ಬಂದಂಗೆ ಫೀಲ್ ಆಗ್ತಾ ಇದೆ, ಬಟ್ ಎಕ್ಸೈಟೆಡ್ ಆಗಿದ್ದೀವಿ.
ಅದೇ ತೋರ್ತಾ ಇಲ್ಲ. ಅಮಿತ ಆ ತಕ್ಷಣ
ಗೌನ್ ಆ ಥರ ಎಲ್ಲ ಹಾಕೊಳ್ಳೋಣ ಅಂತ ಅನ್ಕೊತಾ ಇದ್ದೆ, ಬಟ್ ಸ್ಯಾರಿನೇ ಇಷ್ಟ ಆಗ್ತಿತ್ತು ನನಗೆ. ಹಾಗಾಗಿ ನಾನು ನೆಟ್ಟೆಡ್ ಸ್ಯಾರಿ ತೊಗೊಂಡಿರೋ ಅಂಥದ್ದು. RECEPTION ಫಂಕ್ಷನ್ಗೆ ಬಂದಿದ್ದೀವಿ, ಯಾವ ಥರ ನಡೆಯುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಕಲರ್ ನಾನು ಆ್ಯಕ್ಚುಲಿ ಪಕ್ಕಾ ಇದ್ದೆ, ಲ್ಯಾವೆಂಡರ್ ಕಲರೇ ಚೂಸ್ ಮಾಡೋಣ ಅಂತ ಹೇಳಿ. ಮಿನಿನೂ ಅಷ್ಟೇ ಲ್ಯಾವೆಂಡರ್ ಕಲರ್ ಡ್ರೆಸ್ ಹಾಕೊಂಡಿದ್ದಾಳೆ. ನಾವೆಲ್ಲ ಮುಂಚೆನೇ ಬಂದಿದ್ವಿ, ಮದ್ಮಕ್ಳು ಇನ್ನೂ ಬರಬೇಕಷ್ಟೇ. ಸ್ಟೇಜ್ ಡೆಕೋರೇಷನ್ ನೋಡಿ ಈ ಥರ ಮಾಡಿದ್ರು. ತುಂಬ ಅಂದರೆ ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾ ಇತ್ತು. ಮತ್ತು ಓಪನ್ ಸ್ಪೇಸಲ್ಲಿ ಮಾಡ್ತಾ ಇರೋದಲ್ಲ, ಸೊ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿತ್ತು. ಆಮೇಲೆ ಮಿನಿ ನೋಡಿ, ಮಿನಿನ ಮಾತಾಡ್ಸೋಕ್ಕೆ ಆ್ಯಕ್ಚುಲಿ ಹುಡುಗ ಬಂದಿದ್ದ. ಮಿನಿ ಅವ್ನ ಕೂದಲು ಎಳೆಯೋದು ಅದೆಲ್ಲ ಮಾಡ್ತಾ ಇದ್ಲು. ಮಿನಿಗೆ ಆ್ಯಕ್ಚುಲಿ ಇಷ್ಟ ಆಗತ್ತೆ, ಮಕ್ಕಳು ಎಲ್ಲ ಬಂದರೆ ಮಕ್ಕಳನ್ನ ಮಾತಾಡ್ಸೋದು ಎಲ್ಲ ಮಾಡ್ತಾ ಇರ್ತಾಳೆ. ಮಿನಿ ನೋಡಿ ಈ ಹುಡುಗಂಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿಯಾಗಿ ಬಂದು ಮಾತಾಡಿಸ್ತಿದ್ದ, ನನಗೂ ಖುಷಿ ಆಯಿತು. ಕೊಡು ಅಣ್ಣಂಗೆ ಕೊಡು, ಅಣ್ಣಂಗೆ ಕೊಡು.
ಅವಳೆಲ್ಲಿ ಕೊಡ್ತಾಳ?
ಹೀಗೆ ಈ ಟಾಯ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾವೆಲ್ಲ ಕೊಡು ಕೊಡು ಅಣ್ಣಂಗೆ ಅಂತ ಇದ್ವಲ್ಲ, ಅದಕ್ಕೆ ಮಮ್ಮಿ ಹೇಳಿದ್ರು ಅಯ್ಯಯ್ಯೋ ಬೇಡ ಬೇಡ, ಆಮೇಲೆ ಕೊಟ್ಟು ಗಲಾಟೆ <laughs> ಮಾಡ್ತಾಳವಳು ಅಂತ ಹೇಳ್ತಾ ಇದ್ರು. ಮಿನಿಗೆ ಅದು ಇಷ್ಟ ಆಗತ್ತೆ ಆ್ಯಕ್ಚುಲಿ, ಅವಳು ಹಂಗೆ ಯಾರಿಗೂ ಕೊಡಲ್ಲ. ಸೊ ಅವಳಿಗೆ ಅದನ್ನು ಹೇಳ್ಕೊಡ್ಬೇಕಂದ್ರೆ ಶೇರ್ ಮಾಡೋದು ಅದೆಲ್ಲ, ಇನ್ನೂ ಚಿಕ್ಕವಳಲ್ಲ, ಇನ್ನೂ ಒನ್ ಬೈ ಒನ್ ನಾವು ಹೇಳ್ಕೊಡ್ತಾ ಹೋಗಬೇಕು. ಬಟ್ ಇವಾಗ ಅವಳು ಆ್ಯಕ್ಚುಲಿ ರೆಸ್ಪಾಂಡ್ ಮಾಡ್ತಾಳೆ ಮಾತಾಡ್ಸಿದಾಗ. ಇವಾಗ ತರಲೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. <laughs> ಸೊ ತರಲೆ ಅಂದರೆ ತರಲೆ, ಕೂತಲ್ಲಿ ಕೂರಲ್ದೇ ಇಲ್ಲ. ಸೊ ಇವಾಗಲೂ ಅಷ್ಟೇ ಆಚೆ ಈಚೆ ಓಡಾಡೋದು, ಇವ್ರು ಹಿಡ್ಕೊಂಬರೋದು ಮಾಡ್ತಾ ಇದ್ರು. ನಾನು ಸಾರಿ ಹಾಕಿದ್ದೆ ಅಲ್ಲ, ಅದಕ್ಕೆ ನಾನು ಸುಮ್ಮನೆ ಕೂತಿದ್ದೆ. ಇವ್ರು ಹಿಡ್ಕೊಂಬಂದು ಇವಾಗ ಕೊಡ್ತಾ ಇದ್ದಾರೆ. ಅವಳು ಅದೇ ಆಟ ಆಡ್ತಿದ್ದಾಳೆ. ಒಳ್ಳೆ ಆಟ ಆಡ್ದಂಗಿದೆ. ಈ ಡ್ರೆಸ್ ಆ್ಯಕ್ಚುಲಿ ಮಿನಿಗೆ ನನ್ನ ಫ್ರೆಂಡು ಪ್ರಸಾದ್ ಅಂತ ಗಿಫ್ಟ್ ಮಾಡಿರೋ ಅಂಥದ್ದು. ಅವ್ರು ಫಾರಿನಲ್ಲಿ ಇರ್ತಾರೆ. ಸೊ ಮಿನಿಗೋಸ್ಕರ ಫಾರಿನಿಂದ ಬಟ್ಟೆ ಮತ್ತು ಚಾಕ್ಲೇಟ್ ಎಲ್ಲ ಕಳಿಸ್ಕೊಟ್ಟಿದ್ರು. ಚಾಕ್ಲೇಟ್ ನಾನು ತಿಂದೆ, ಡ್ರೆಸ್ ಮಾತ್ರ ಅವಳಿಗಿತ್ತು. ಈ ಡ್ರೆಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಇದರಲ್ಲಿ ಆಲ್ರೆಡಿ ನಾನು ಒಂದು ಫೋಟೋಶೂಟು ಮಾಡಿಸಿದ್ದೀನಿ, ತುಂಬಾ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ನನ್ನ ಸಾರಿಗೂ ಮ್ಯಾಚ್ ಆಗುತ್ತಲ್ಲ, ಹಾಗಾಗಿ ಈ ಡ್ರೆಸ್ನ ವೇರ್ ಮಾಡಿಸಿದೆ. ಮತ್ತು ಸೆಕೆಗೂ ಅಷ್ಟೇ ತುಂಬಾ ಫ್ರೀಯಾಗಿ ಫೀಲ್ ಆಗುತ್ತೆ. ಬಟ್ಟೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಹಾಗಾಗಿ ನಾನು ಇದನ್ನೇ ವೇರ್ ಮಾಡಿಸಿದೆ. ಹೇಳಿದ್ರು ನನ್ಗೆ ಸಾಕಾಯ್ತು ನೀನು ಬಾ ಅಂತ. ಇವಾಗ ನಾನು ಬಂದೆ. ಇಲ್ಲೊಂದು ಚಿಕ್ಕ ಪುಟ್ಟ ಒಂದು ಹುಡುಗಿ ಇದೆ ಅಲ್ಲ, ಆ ಹುಡುಗಿನ ನೋಡಿ ಅಕ್ಕ ಅಕ್ಕ ಅಂತ ಮಿನಿ ಓಡಾಡೋದು ಎಲ್ಲ ಮಾಡ್ತಾ ಇದ್ಲು. ಇವಾಗ ಮಿನಿ ಆ್ಯಕ್ಚುಲಿ ವರ್ಡ್ಸ್ ಎಲ್ಲ ಹೇಳ್ತಾಳೆ, ಅಮ್ಮ, ಪಪ್ಪ, ಅಕ್ಕ, ಅಣ್ಣ ಆ ಥರ. ಇನ್ನೂ ಸೆಂಟೆನ್ಸ್ ಎಲ್ಲ ಫಾರ್ಮ್ ಮಾಡ್ತಾ ಇಲ್ಲ, ಜಸ್ಟ್ ವರ್ಡ್ ಹೇಳ್ತಾ ಇದ್ಲು. ಈ ಟೈಮಲ್ಲಿ ಆ್ಯಕ್ಚುಲಿ ಅವಳು ಹಾಂ ಅಮ್ಮ, ಅಪ್ಪ, ಅಕ್ಕ ಅಷ್ಟೇ, ಒಂದು ಮೂರ್ನಾಲ್ಕು ವರ್ಡ್ ಅಷ್ಟೇ ಹೇಳ್ತಾ ಇದ್ದಿದ್ದು. ಅದರಲ್ಲಿ ಇವಳು ಅಕ್ಕ ಅಕ್ಕ ಅಥವಾ ದೀದಿ ಅಂತಾಳೆ. ಸೊ ಅದು ಹೇಳ್ತಾ ಮಗು ಹತ್ರ ಹೋಗ್ತಾ ಇದ್ಲು. ಫೋಟೋಗ್ರಾಫರ್ ಅಷ್ಟೇ ಮಿನಿದು ಎಲ್ಲ ವಿಡಿಯೋ ಮಾಡ್ತಾ ಇದ್ರು. ಹಾಗೆ ಈ ಪುಟ್ಟ ಮಗುದು ವಿಡಿಯೋ ಎಲ್ಲ ಮಾಡ್ತಾ ಇದ್ರು. ಮಿನಿ ಹೋಗಿ ನೋಡೋದು ನೋಡಿ ಆ ಮಗುನ, ತುಂಬಾನೇ ತುಂಬ ಕ್ಯೂಟ್ ಇದ್ಲ ಆ ಹುಡುಗಿ. ಫಸ್ಟಿಗೆ ಮಿನಿನ್ ನೋಡಿ ಓಡ್ ಹೋದ್ಲು. ಅದಾದಮೇಲೆ ಅವ್ರ ಅಪ್ಪ ಅಮ್ಮ ಹೇಳಿದ್ರು ಅಡ್ಡಿಲ್ಲ ಅಂತ. ಆಮೇಲೆ ಮಿನಿನ ಬಂದು ಹಗ್ ಮಾಡಿ ಎಲ್ಲ ಹೋದ್ಲು. ನನಗೂ ಖುಷಿ ಆಯಿತು ಆ್ಯಕ್ಚುಲಿ. ಮಿನಿ ಅವಳು ಶೂನ್ ಮುಟ್ಟೋದು ಅದೆಲ್ಲ ಮಾಡ್ತಿದ್ದಾಳೆ ನೋಡಿ. ನಾನಿವಾಗ ಮಿನಿನ ಹಿಡ್ಕೊಂಡು ಬರೋದು ಮಾಡ್ತಾ ಇದ್ದೀನಿ. ಸೊ ಅವಳಲ್ಲಿ ನಿಂತು ಅಲ್ಲೆಲ್ಲ ನನ್ನ ರಿಲೇಷನ್ ಎಲ್ಲ ಇದ್ದಾರಲ್ಲ, ಅವರೆಲ್ಲ ಅವಳನ್ನ ಕರಿತಾ ಇದ್ರು. ಸೊ ಆಚೆ ಈಚೆ ಓಡಾಡೋದು ಅವಳಿಗೆ ತುಂಬಾ ಖುಷಿ ಆಗ್ತಿತ್ತು ಆ್ಯಕ್ಚುಲಿ. ಓಡಾಡೋಕ್ಕೆ ಇಷ್ಟಪಡ್ತಾ ಇದ್ಲು. ಸೊ ಓಡಾಡಲಿ ಅಂತ ಹೇಳಿ ಬಿಟ್ಟೆ ಬಿಟ್ಟು ಇವಾಗ ಮದ್ಮಕ್ಳು ಬಂದರು. ಸೊ ಅವ್ರು ಇವಾಗ ಎಂಟ್ರಿ ಆಗ್ತಾ ಇದೆ. ಅಜ್ಜಿನೂ ಮಾತಾಡ್ಸ್ ಬಂದ್ಲು ಐಶುನ.
ನಿಮ್ಮಮ್ಮ ಮಾಮಿ ಹೇಳಿ.
ಮಮ್ಮಿ ಪಪ್ಪ ನೋಡಿ ಮಿನಿನ ಆಟ ಆಡಿಸ್ತಾ ಇದ್ದಾರೆ. ಹಾಗೆ ಸ್ಟೇಜಲ್ಲೂ ಅಷ್ಟೇ ಇವಾಗ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು. ಮತ್ತು ಹುಡುಗ ಹುಡುಗಿನೆಲ್ಲ welcome ಮಾಡಿದ್ರು. ಆಮೇಲೆ ದೇವರನ್ನೆಲ್ಲ ನೆನೆಸ್ಕೊಂಡು ದೀಪ ಹಚ್ಚೋದು ಆ ಫಂಕ್ಷನ್ನೆಲ್ಲ ಮಾಡ್ತಾಯಿದ್ರು. ಮಿನಿನ ಪಪ್ಪ ಮಮ್ಮಿ ಹಿಡ್ಕೊಂಡು ಸಮಾಧಾನ ಎಲ್ಲ ಮಾಡ್ತಾಯಿದ್ರು. ನೀವು ನೋಡ್ಬೋದು ಹೋಲ್ ಫ್ಯಾಮಿಲಿ ಮೇಲಿದೆ. ಯಾವುದೇ ಫಂಕ್ಷನ್ ಆಗುವಾಗಲೂ ಗಣಪತಿನ ಫಸ್ಟು ನೆನೆಸ್ಕೊತೀವಲ್ಲ, ಸೊ ಗಣಪತಿನ ಫಸ್ಟು ನೆನೆಸ್ಕೊಂಡು ಇವಾಗ ಅವ್ರ ಅಪ್ಪ ಅಮ್ಮ, ಹುಡುಗ ಅಪ್ಪನಮ್ಮ ಹುಡುಗಿ ಅಪ್ಪ ಅಮ್ಮ ಬಂದು ದೀಪ ಎಲ್ಲ ಹಚ್ತಾ ಇದ್ದಾರೆ. ದೀಪ ಆ್ಯಕ್ಚುಲಿ ಶುಭದ ಸಂಕೇತ ಅಲ್ಲ, ಸೊ ದೀಪದಿಂದ ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ.
ಹಾಗೆ ಎರಡು ಕಡೆ ಎರಡು
Change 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 change.
Okay, just ಹಿಂಗೆ ಹಿಡ್ಕೊಂಡು ಕಾಲು ದೂರ ಇಡೋದು. ಹಾಂ,
ಮುಖ ಒಂದು ಕ್ಯಾಮರಾ ನೋಡಿ ಇಲ್ಲಿ ಮೇಡಮ್.
ಜಸ್ಟ್ ಕೈ ಹಿಂಗೆ.
ಮಾಡ್ತು ಬಿಡಿ,
ಹಾಂ ಸರಿ. ಹಾಂ
ನೀವು ಮಾಡಿ. ಹಾ ಜೈ.
ನಂಗೆ ಎಕ್ಸ್ಪೀರಿಯನ್ಸ್
ಓಕೆ, ಹಾ ಚೇಂಜ್ ಚೇಂಜ್ ಚೇಂಜ್. ಹಾ ಎಲ್ಲ ಚೇಂಜ್ ಇತ್ತ.
ಹಾಂ ಹಾಂ
ಓಕೆ, ಚಂದ. ಅವ್ರು ಬೇಡ, ಇದು ಅವರು ಬೇಡದಲ್ಲ ಹಿಂದೆ.
ಭಯಂಕರ.
ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಬನ್ನಿ.
ಓಯ್ ಅಣ್ಣಯ್ಯ, ನೀವು ಬಂದು ಹಿಂಗೆ ಹಿಡ್ಕೊಳ್ಳಿ, ಅವ್ರನ್ನ ಹಿಂಗೆ ಹಿಡ್ಕೊಳ್ಳಿ.
ಅಲ್ಲಿ ಅಲ್ಲೊಂದು ಚೂರು ಕೆಳಗೆ ಮಾಡ್ಬಿಡು.
ಅಲ್ಲ, ಅವ್ರು
ಹಾಂ, ಅವ್ರಿಗೆ ಕ್ಲೋಸ್ ಇಟ್ಕೊಂಡು ಇಟ್ಕೊಂಡು
ಅವ್ರು ಹಿಡ್ಕೊಳ್ಳಿ, ನೀವು ಹಾರ್ಟ್ ಹಿಂಗೆ ತೋರಿಸಿ ತಗೊಂಡ್ರೆ ಅದೇ ಅಡ್ಡಿಲ್ಲ ಅಡ್ಡಿಲ್ಲ.
ಕೈ ಮೇಲೆ
ಕುಕ್ಕಂಬೇಡ ಮಗಳ.
ಡೌನ್.
ಚೂರು ಕೈ ಡೌನ್ ಅಲ್ಲಿ ಮುಖ ತೋರೋದಿಲ್ಲ ಇನ್ನೊಂಚೂರು. ಹಾಂ.
ಇಷ್ಟು
ಐಶು
ಹ್ಮ್
ನೀನೀಗ ಕೆಳಗಿಂದ ಮೇಲೆ ಹೋಗಿ ಇದ್ ಮಾಡಿ.
ಮೇಲಿಂದ ಕೆಳಗಡೆ ಮಾಡ್ಲಕ್ಕಲ್ಲ.
ಹೆಂಗಾಯ್ತು? ವಿದ್ಯೆ ಸಾರಿ ಹಾಕೊಳ್ಳೋಣ ಅಂತ ಅಂದಿದ್ದಕ್ಕೆ ನಾನು ಸಾರಿ ತಗೊಂಡೆ. ನಾನು ಸಾರಿ ಹಾಕ್ತೀನಿ ಅಂದಿದ್ದಕ್ಕೆ ಚೈತ ಸಾರಿ ಹಾಕೊಂಡ್ಲು. ನೋಡಿದೆ ವಿದ್ಯೆ ಮಾತ್ರ ಗೌನ್ ಹಾಕೊಂಡ್ಬಂದಿದ್ದಾಳೆ.
ಹಾ ಹ್ಮ್
ಮಗಿಗೆ
ಹ್ಮ್. ಸುಸ್ತಾಯ್ತು ಮನಿ ಕಂಬ.
ಅಲ್ಲ, ನಿಮ್ ಮಗಳು ಎಂತ ತಲೆಗೆ ಹೂ ಇದ್ದದ್ದು ಒಂಚೂರು ಬಿಡುದಿಲ್ಲ.
ನನ್ನ ರಿಸೆಪ್ಷನ್ಗೆ ರೆಡಿ ಮಾಡಿರೋದು ಶ್ರೇಯಾ ಅಂತ, ರೋಸ್ ಬ್ಯೂಟಿ ಪಾರ್ಲರಲ್ಲಿ ಅವ್ರು ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಅಂತ ಅಂದರೆ ನನಗೆ ಹೇರ್ ಸ್ಟೈಲು ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನನ್ನನ್ನು ನಾನೇ ಒಂಥರ ಹೀರೋಯಿನ್ ಫೀಲ್ ಕೊಡ್ತಾ ಇತ್ತು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು. ನನಗೆ ಮದುವೆಗಿಂತ ರಿಸೆಪ್ಷನ್ನಲ್ಲಿ ರೆಡಿ ಆಗಿರೋದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ್ಯಕ್ಚುಲಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರು ಬಂದು ನನ್ನ ಮಾತಾಡಿಸಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಸಾರಿ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದು ಏನು ಅಂತ ಡೀಟೇಲಾಗಿ ಹೇಳಿ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. And thank you so much for watching. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.